ಮಹಾಸತಿ ನಲಾಯಿನಿ. ಕೈ ಹಿಡಿದ ಪತ್ನಿ ನಲಾಯಿನಿ ತನ್ನನ್ನು ಆದರಿಸುತ್ತಾಳೋ ಇಲ್ಲವೋ ಎಂದು ಪರೀಕ್ಷೆ ಮಾಡಲು ಮುದ್ಗಲ ಮುನಿಗಳು ಕುಷ್ಠರೋಗ ಬರಿಸಿಕೊಂಡರು. ನಲಾಯಿನಿ ಸ್ವಲ್ಪವೂ ಅಸಹ್ಯಿಸಿಕೊಳ್ಳದೆ ತಾನೇ ಮೈಕೈ ತೊಳೆದು ಹೊದ್ದಿಸಿ ಉಡಿಸಿ ಉಣಿಸಿ ಸಕಲವನ್ನೂ ಮಾಡುತ್ತಿದ್ದಳು. ಅವಳೆಷ್ಟು ಅನುಸರಿಸಿಕೊಂಡು ಮಾಡುತ್ತಿದ್ದರೂ ಮುದ್ಗಲರು ವಿನಾಕಾರಣ ಸದಾ ಬೈಗುಳಗಳ ಸುರಿಮಳೆಯನ್ನು ಸುರಿಸುತ್ತಾ ಹೊತ್ತು ಕಳೆಯುತ್ತಿದ್ದರು. ಹೀಗಿರುತ್ತಾ ಮುದ್ಗಲರು ಒಮ್ಮೆ ಇಂತಹ ಅವಸ್ಥೆಯಲ್ಲಿಯೇ ವೇಶ್ಯೆಯ ಬಳಿಗೆ ಹೋಗಬೇಕೆಂದು ಅಪೇಕ್ಷಿಸಿದರು. ಹೆಣ್ಣು ಏನನ್ನು ಬೇಕಾದರೂ ಸಹಿಸಿಕೊಂಡಾಳು. ತನ್ನ ಪತಿ ಇನ್ನೊಬ್ಬಳನ್ನು ಅರಸಿ ಹೋಗುತ್ತಾನೆಂದರೆ ಅದನ್ನು ಮಾತ್ರ ಅವಳಿಂದ ಸಹಿಸಲು ಸಾಧ್ಯವೇ ಇಲ್ಲ. ಅಂತಹುದರಲ್ಲಿ ಮುದ್ಗಲರು ಅಂತಹ ಅಪೇಕ್ಷೆಯನ್ನು ಮುಂದಿಡುತ್ತಿದ್ದಾರೆ. ಕುಷ್ಠರೋಗದಿಂದ ನರಳುತ್ತಿರುವ ಅವರಿಗಂತೂ ಸ್ವತಃ ಒಂದೇ ಒಂದು ಹೆಜ್ಜೆಯನ್ನು ಹಾಕುವಷ್ಟೂ ದೇಹದಲ್ಲಿ ತ್ರಾಣವಿಲ್ಲವೆಂಬುದು ಅವಳಿಗೆ ಚೆನ್ನಾಗಿ ಗೊತ್ತು. ಅಂತಹ ಅವಸ್ಥೆಯಲ್ಲಿ ಆತ ಹೋದರೆ ಯಾವ ಹೆಣ್ಣು ಆದರದಿಂದ ಬರಮಾಡಿಕೊಳ್ಳಬಲ್ಲಳು ಎನ್ನಿಸಿತು ಅವಳಿಗೆ. ತನ್ನ ಗಂಡ ಅಷ್ಟು ಪ್ರೇಮವನ್ನು ಹೊಂದಿರುವನಾದರೆ ಆಕೆಯೂ ಅಷ್ಟೇ ಅನುರಕ್ತಳಾಗಿದ್ದು ಈತನನ್ನು ಆದರಿಸಬಹುದು. ತಾನೇಕೆ ಇಲ್ಲದ್ದು ಯೋಚಿಸಬೇಕೆಂದು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟಳು. ಕಡೆಗೆ ದೊಡ್ಡ ಬುಟ್ಟಿಯೊಂದನ್ನು ಸಿದ್ಧಪಡಿಸಿಕೊಂಡು ಅದರಲ್ಲಿ ದುಪ್ಪಟಿಯನ್ನು ಹೊದ್ದಿಸಿ ತನ್ನ ಪತಿಯನ್ನು ಕೂರಿಸಿಕೊಂಡು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಆತ ತೋರಿದ ದಿಕ್ಕಿನೆಡೆಗೆ ನಡೆದಳು. ಮುದ್ಗಲರು ಬುಟ್ಟಿಯಿಂದ ಕಾಲನ್ನು ಹೊರಗೆ ಹಾಕಿಕೊಂಡು ಆಡಿಸುತ್ತಾ ಅವಳಿಗೆ ಇನ್ನಷ್ಟು ಉಪದ್ರವವನ್ನು ನೀಡುತ್ತಾ ಕೂತಿದ್ದರು. ನಲಾಯಿನಿ ತೋಲನ ತಪ್ಪುತ್ತಿದ್ದರೂ ಕಷ್ಟಪಟ್ಟು ದೃಢವಾಗಿ ಹೆಜ್ಜೆ ಇಡುತ್ತಾ ನಡೆಯುತ್ತಿದ್ದಳು. ಮಾರ್ಗದಲ್ಲಿ ಮತ್ತೊಬ್ಬ ಮುನಿಯು ಎದುರಿನಿಂದ ಸಾಗುವಾಗ ಮುದ್ಗಲರ ಕೊಳಕು ಕಾಲು ಅವರಿಗೆ ತಾಕಿತು. ಆ ಮುನಿಯು ಕೋಪದಿಂದ, ನಾಳೆ ಸೂರ್ಯೋದಯದ ಒಳಗೆ ನನಗೆ ಕಾಲು ತಗಿಲಿಸಿದ ಅಧಮ ಸಾಯಲಿ ಎಂದು ಶಾಪ ಹಾಕಿ ಮುನ್ನಡೆದು ಬಿಟ್ಟರು. ಇದನ್ನು ಕೇಳಿದ ನಲಾಯಿನಿಗೆ ಆಘಾತವಾಯಿತು. ದೃಢವಾಗಿ ಒಂದೆಡೆ ನಿಂತು ಕಣ್ಣು ಮುಚ್ಚಿ, ನಾನು ಪತಿವ್ರತೆಯೇ ಆಗಿದ್ದಲ್ಲಿ ನಾಳೆ ಸೂರ್ಯೋದಯವೇ ಆಗದೇ ಇರಲಿ ಎಂದು ನುಡಿದು ಗಂಡನ ವೇಶ್ಯೆಯ ಗೃಹದ ಕಡೆಗೆ ಸಾಗಿದಳು.
ಅನೇಕ ದಿನಗಳು ಕಳೆದರೂ ಸೂರ್ಯನ ಉದಯವೇ ಆಗಲಿಲ್ಲ. ಎಲ್ಲೆಡೆ ಅಂಧಕಾರವು ಕಗ್ಗತ್ತಲಾಗಿ ಕಣ್ಣು ಬಿಟ್ಟು ಕುಳಿತಿತ್ತು. ಪ್ರಪಂಚದ ನಡೆಯೇ ತಲೆ ಕೆಳಗಾಗುವಂತಾಯಿತು. ಭೂಲೋಕದ ಜನರೆಲ್ಲ ಕತ್ತಲೆಯಲ್ಲಿ ಕೊಳೆಯತೊಡಗಿದರು. ಪ್ರಕೃತಿಯು ಬೆನ್ನು ತಿರುಗಿಸಿ ಎಲ್ಲೆಡೆ ಕ್ಷೋಭೆ ಉಂಟಾಯಿತು. ದೇವತೆಗಳು ಕಂಗಾಲಾಗಿ ಕಡೆಗೆಲ್ಲರೂ ನಲಾಯಿನಿಯಲ್ಲಿ ಬಂದು ಪ್ರಾರ್ಥಿಸಿಕೊಂಡರು. ಸೂರ್ಯೋದಯವಾಗಿ ಬಿಟ್ಟರೆ ತನ್ನ ಪತಿಯು ಸಾಯುತ್ತಾನೆ, ಆತನನ್ನು ಬದುಕಿಸಿಕೊಡಬೇಕಾದ್ದು ನಿನ್ನ ಹೊಣೆ ಅಂತ ಅವಳು ಶಿವನಲ್ಲಿ ಮೊರೆಯಿಟ್ಟಳು. ಮರುದಿನ ಸೂರ್ಯೋದಯವಾಯಿತು. ಆದರೆ ಅವಳ ಪತಿ ಮೂರ್ಛಿತನಂತೆ ಮಲಗಿದ್ದ. ಅವಳು ಶಿವನನ್ನು ಕುರಿತು ಆರ್ತವಾಗಿ ಪ್ರಾರ್ಥಿಸಿಕೊಂಡಾಗ ಪ್ರತ್ಯಕ್ಷನಾದ ಶಿವನಲ್ಲಿ ಪತಿಂ ದೇಹಿ ಪತಿಂ ದೇಹಿ ಎನ್ನುತ್ತಾ 5 ಬಾರಿ ಕೇಳಿಕೊಂಡಳು. ಶಿವನು ಮುಗುಳು ನಕ್ಕು ತಥಾಸ್ತು ಎಂದ. ಅವಳ ಪತಿ ಎಚ್ಚರಗೊಂಡ. ಮುದ್ಗಲರು ತನ್ನ ಸತಿ ಮಾಡಿದ ಸೇವೆ ಹಾಗೂ ಅವಳ ಪತಿವ್ರತತನದಿಂದ ಸಂತುಷ್ಟರಾಗಿ ಬೇಕಾದ ವರವನ್ನು ಕೇಳಿಕೋ ಎಂದು ಕೇಳಿದರು. ಅವಳು ಸಂಕೋಚದಿಂದ ಸದ್ರೂಪಿನಿಂದ ತನ್ನೊಂದಿಗೆ ಸುಖವಾಗಿ ಕಾಲ ಕಳೆಯಬೇಕೆಂದು ಕೇಳಿಕೊಂಡಳು. ಆಗಲಿ ಎಂದ ಮುದ್ಗಲರು ಒಂದು ರೂಪಿನಿಂದ ಮಾತ್ರವಲ್ಲ 5 ರೂಪಗಳನ್ನು ಬದಲಾಯಿಸಿಕೊಂಡು ಅವಳೊಂದಿಗೆ ಕ್ರೀಡಿಸಿ ಅವಳನ್ನು ಸಂತೋಷಗೊಳಿಸಿದರು. ಮುಂದೆ ಇವಳೇ ಶಿವನಲ್ಲಿ 5 ಬಾರಿ ಪತಿಂದೇಹಿ ಎಂದು ಕೇಳಿಕೊಂಡು ಅಸ್ತು ಅನ್ನಿಸಿಕೊಂಡ ಕಾರಣಕ್ಕೆ ದ್ರೌಪದಿಯಾಗಿ ಹುಟ್ಟಿ ಪಂಚಪಾಂಡವರ ಪತ್ನಿಯಾದಳು. ಐವರ ಮಡದಿಯಾದರೂ ಪಂಚಮಹಾಸತಿಯರ ಪೈಕಿ ಒಬ್ಬಳಾಗಿ ಶ್ರೇಷ್ಠಳೆನಿಸಿಕೊಂಡಳು.